ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರಗಳು. ಆತ್ಮೀಯ ಸ್ವಾಗತದೊಂದಿಗೆ ಇಂದು ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯದ ಸಾಂಖ್ಯ ಯೋಗವಾಗಿರುವಂಥ ಈ ಅಧ್ಯಾಯದಲ್ಲಿ 9ನೇ ಶ್ಲೋಕ ಮತ್ತು 10ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. 9ನೇ ಶ್ಲೋಕ ಇಂತಿದೆ. ಸಂಜಯ ಉವಾಚ ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನಯೋತ್ಸ್ಯ ಇತಿ ಗೋವಿಂದ ಮುಕ್ತ್ವಾ ತೂಷ್ಣೀಂ ಬಭೂವಃ. ಸಂಜಯನು ಹೇಳಿದನು, ಹೃಷಿಕೇಶನಿಗೆ ಇಷ್ಟೆಲ್ಲ ವಿವರಿಸುತ್ತಾ ಆ ಗುಡಾಕೇಶನು ಗೋವಿಂದನಿಗೆ ನಾನು ಯುದ್ಧ ಮಾಡೆನು ಎಂದು ಹೇಳಿ ಸುಮ್ಮನಾಗಿ ಬಿಡುತ್ತಾನೆ. ಇಲ್ಲಿಂದ ಸಂಜಯನ ವಿವರಣಾತ್ಮಕವಾದಂಥ ಒಂದು ಮಾತು ಇದೀಗ ನಮ್ಮ ಮುಂದೆ ನಿಂತಿದೆ. ಸಂಜಯ ಈಗ ಧೃತರಾಷ್ಟ್ರನಿಗೆ ಅರ್ಜುನ ಮತ್ತು ಕೃಷ್ಣರ ಸಂವಾದ ಹೇಗೆ ನಡೀತಾ ಇದೆ ಅಂತ ಹೇಳಿ ಸಂಜಯ ತಿಳಿಸ್ತಾ ಇದ್ದಾನೆ. ಯಾರಿಗೆ? ಧೃತರಾಷ್ಟ್ರನಿಗೆ. ಸಂಜಯನ ವೀಕ್ಷಕ ವಿವರಣೆಗೆ ಇದು ಒಳಪಡುತ್ತಾ ಇದೆ. ಹೀಗೆ ಕೃಷ್ಣನಿಗೆ ಶರಣಾಗತನಾಗಿ ಅವನ ಮಾರ್ಗದರ್ಶನ ಕೋರಿ ನಿದ್ದೆಯನ್ನು ಜಯಿಸಿದಂತಹ ಅರ್ಜುನನು ಹಾಗೂ ಶತ್ರುಗಳಿಗೆ ಭಯಂಕರನಾಗಿರುವಂಥ ಪರಂತಪ ಎನಿಸಿಕೊಂಡಿರುವ ಈ ಅರ್ಜುನನು ತಾನು ಯುದ್ಧ ಮಾಡುವುದಿಲ್ಲವೆಂದು ಹೇಳಿ ಸುಮ್ಮನಾದನು. ಆ ಸಂದಿಗ್ಧ ಸಮಯದಲ್ಲಿ ಕುರುಕ್ಷೇತ್ರ ಯುದ್ಧಭೂಮಿಯಿಂದ ಸೈನ್ಯಗಳನ್ನು ಹಿಂದಕ್ಕೆ ಕರೆಸುವ ಅಧಿಕಾರವು ಪಾಂಡವರ ಕುರುಡು ದೊಡ್ಡಪ್ಪನಿಗಲ್ಲದೆ ಮತ್ತಾರಿಗೂ ಇರಲಿಲ್ಲ. ಕೈಮೀರಿ ಹೋಗುವ ಸ್ಥಿತಿ ಬಂದಿರುವಂತೆ ಕಂಡುಬಂದಿದ್ದರೂ ಯುದ್ಧ ನಿಲ್ಲಿಸುವ ಒಪ್ಪಂದ ಮಾಡಿಕೊಳ್ಳುವ ಆಜ್ಞೆಯನ್ನು ವಿಧಿಸುವ ಶಕ್ತಿ ಆತನಿಗಿತ್ತು. ಆದರೆ ಗುಡಾಕೇಶಃ ಎಂದರೆ ತಲೆ ಕೂದಲನ್ನು ಎತ್ತಿ ಕಟ್ಟಿದ ಅರ್ಜುನನು ಹೃಷಿಕೇಶನೆನಿಸಿಕೊಂಡಿರುವಂತಹ ಜ್ಞಾನೇಶ್ವರನೂ ಆಗಿರುವ ಸರ್ವವ್ಯಾಪಿಯೂ ಆಗಿ ಗೋವಿಂದ ಎಂದು ಕರೆಸಿಕೊಳ್ಳುವಂತಹ ಕೃಷ್ಣನಿಗೆ ಶರಣಾಗತನಾಗಿರುವುದರಿಂದ ಇನ್ನು ಪಾಂಡವರ ವಿರುದ್ಧ ಯುದ್ಧ ಮಾಡುವುದು ನಿರರ್ಥಕ ಎಂಬುದನ್ನು ಧೃತರಾಷ್ಟ್ರನು ಅರ್ಥ ಮಾಡಿಕೊಳ್ಳಬಹುದೆಂದು ಸಂಜಯನು ಆಶಿಸಿದನು. ಆದರೆ ತನ್ನ ಮಕ್ಕಳ ಮೇಲೆ ಅಮಿತ ಮೋಹ ಈತನಿಗೆ ಇರುವುದರಿಂದ ಹುಟ್ಟು ಕುರುಡನಾದ ಧೃತರಾಷ್ಟ್ರನು ಈ ರೀತಿಯ ಎಚ್ಚರಿಕೆಯ ನುಡಿಗಳಿಗೆ ಕಿವುಡಾಗಿ ಬಿಟ್ಟಿದ್ದಾನೆ. ಹಾಗಾಗಿ ಅರ್ಜುನ ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ಸುಮ್ಮನಾಗಿ ಬಿಡುತ್ತಾನೆ. ಅದರ ಮುಂದಿನ ಮಾತು ಸಂಜಯ ಏನು ಹೇಳುತ್ತಾನೆ? 10ನೇ ಶ್ಲೋಕ ಇಂತಿದೆ. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಎರಡು ಸೈನ್ಯಗಳ ಮಧ್ಯದಲ್ಲಿ ವಿಷಾದವಾಡುತ್ತಿರುವಂತಹ ಅರ್ಜುನನನ್ನು ಕುರಿತು ಶ್ರೀಕೃಷ್ಣ ನಗುವವನಂತೆ ಈ ಮಾತನ್ನು ಆಡುತ್ತಾನೆ. ಈ ಹಿಂದಿನ ಶ್ಲೋಕದಲ್ಲಿ ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ಅರ್ಜುನ ಸುಮ್ಮನಾಗಿ ಬಿಡುತ್ತಾನೆ. ಆಗ ಶ್ರೀಕೃಷ್ಣನ ಬೋಧನೆ ಆರಂಭವಾಗುತ್ತದೆ. ಅದು ಹೇಗೆ ಆರಂಭವಾಗುತ್ತದೆ ಎಂದರೆ, ಒಂದು ಮಂದಹಾಸದಿಂದ, ಒಂದು ನಗುವಿನಿಂದ, ಒಂದು ಮುಗುಳ್ನಗುವಿನಿಂದ. ಇದೊಂದು ತುಂಬಾ ಸುಂದರವಾದಂಥ ಒಂದು ಚಿತ್ರ. ನೀವು ಎಲ್ಲಿಯೇ ಭಗವದ್ಗೀತೆಯ ಒಂದು ಚಿತ್ರವನ್ನ ಹುಡುಕಿದರೆ ಅಲ್ಲಿ ನಮಗೆ ಸಿಗುವಂಥದ್ದು ರಥದ ಮೇಲೆ ನಿಂತಿರುವಂಥ ಕೃಷ್ಣ, ಕೆಳಗಡೆ ಮಂಡಿಯೂರಿ ಕುಳಿತಿರುವಂತಹ ಅರ್ಜುನ. ಅರ್ಜುನನ ಮುಖದಲ್ಲಿ ಒಂದು ವಿಷಾದದ ಭಾವವನ್ನ ನಾವು ಕಂಡುಕೊಳ್ಳುವುದಾದರೆ, ಶ್ರೀಕೃಷ್ಣನ ಮುಖವಂತೂ ಮುಗುಳ್ನಗೆಯಿಂದ ಮಂದಹಾಸದಿಂದ ಕೂಡಿರುತ್ತದೆ. ಅಂತಹ ಒಂದು ಚಿತ್ರದ ಮೂಲ ಶ್ಲೋಕ ಈ 2ನೇ ಅಧ್ಯಾಯದ 10ನೇ ಶ್ಲೋಕ. ಅರ್ಜುನ ದುಃಖದಲ್ಲಿ ಸೊರಗಿ ಕುಳಿತು ಬಿಟ್ಟಿರುತ್ತಾನೆ. ಆದರೆ ಶ್ರೀಕೃಷ್ಣನಾದರೋ ಆ ಸೊರಗನ್ನು ನೋಡಿ ನಗುವನು. ಅರ್ಜುನನಿಗೆ ಜೀವನದಲ್ಲಿ ವಜ್ರಾಯುಧದಿಂದ ಪೆಟ್ಟು ಬಿದ್ದಂತಿದೆ. ಆದರೆ ಶ್ರೀಕೃಷ್ಣ ಅದನ್ನು ಬಹು ಲಘುವಾಗಿ ಭಾವಿಸುವಂಥವನು. ಮಗು ಹೊರಗೆ ಆಟಕ್ಕೆ ಹೋಗಿ ಚಿಣ್ಣಿಕೋಲೋ ಗೋಲಿಯನ್ನೋ ಕಳೆದುಕೊಂಡು ತನ್ನ ಸರ್ವಸ್ವವೂ ಅಪಹಾರವಾಯಿತು ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರೆ, ಅದರ ಜೊತೆಗೆ ಅಳುತ್ತಲೇ ಹೇಳುತ್ತಿದ್ದರೆ, ಹತ್ತಿರ ಇರುವ ಅಪ್ಪನೋ ಅಮ್ಮನೋ ಅದನ್ನು ನಗುತ್ತಾ ಕೇಳುವಂತಿದೆ. ಇಲ್ಲಿ ಅರ್ಜುನ ಕೃಷ್ಣರ ಒಂದು ಸಂವಾದ. ಅರ್ಜುನನ ಮೇಲೆ ಶ್ರೀಕೃಷ್ಣ ಕೋಪಿಸಿಕೊಳ್ಳುವುದಿಲ್ಲ, ಅದರ ಬದಲು ಅವನ ಮಾತನ್ನು ಕೇಳಿ ನಗುತ್ತಾನೆ. ಶ್ರೀಕೃಷ್ಣ ಅರ್ಜುನ ಹೇಳುವುದನ್ನು ಗಂಭೀರವಾಗಿ ತೆಗೆದುಕೊಂಡರೆ ಕೋಪ ಬರಬಹುದು. ಆದರೆ ಶ್ರೀಕೃಷ್ಣ ಅದನ್ನು ಒಂದು ಹುಡುಗಾಟಿಕೆಯಂತೆ ನೋಡುತ್ತಿದ್ದಾನೆ. ಶ್ರೀಕೃಷ್ಣ ಇಲ್ಲಿ ಕೋಪಗೊಳ್ಳುವುದಿಲ್ಲ.
ಕೋಪಗೊಂಡರೆ ಆದರ್ಶ ಗುರುವಾಗಲಾರ. ಶಿಷ್ಯನ ಪ್ರಶ್ನೆಯನ್ನು ಸಹನೆಯಿಂದ ಕೇಳಿ ಅವನಿರುವ ಮೆಟ್ಟಿಲಿಗೆ ಇಳಿದು ಬಂದು ಅವನ ಸಂಶಯವನ್ನು ಪರಿಹರಿಸಬೇಕಾಗಿದೆ. ಆಕಾಶವೆಲ್ಲ ಮೋಡದಿಂದ ಆಚ್ಛಾದಿತವಾಗಿರುವಾಗ ಫಳಾರ್ ಎಂದು ಮಿಂಚಿನ ಮುಸಲ ಧಾರೆಯಂತೆ ಮಳೆ ಕೆಲವು ವೇಳೆ ಪ್ರಾರಂಭವಾಗುವುದು. ಅದರಂತೆ ಶ್ರೀಕೃಷ್ಣನ ನಗುವಿನ ಮಿಂಚು ಮುಂದಿನ ಶ್ಲೋಕದಿಂದ ಗೀತೆಯ ಬೋಧನೆಯ ಅಮೃತ ವರ್ಷ ಪ್ರಾರಂಭವಾಗುತ್ತದೆ. ಇನ್ನು ಮೇಲೆ ಕುರುಕ್ಷೇತ್ರದ ಸಮರಾಂಗಣ, ವೀರರು, ಅವರ ಶಸ್ತ್ರಾಸ್ತ್ರಗಳು ಎಲ್ಲ ನಮ್ಮ ಮನಸ್ಸಿನಿಂದ ಮಾಯವಾಗುವು. ಅರ್ಜುನನ ರಥವೇ ಒಂದು ಋಷ್ಯಾಶ್ರಮವಾಗುವುದು. ಅಲ್ಲಿ ಆಚಾರ್ಯರಾದ ಶ್ರೀಕೃಷ್ಣ ತನ್ನ ಶಿಷ್ಯನಾದ ಅರ್ಜುನನಿಗೆ ಬೋಧಿಸುವನು. ಇದನ್ನೇ ದೈವಿ ಸಂಪತ್ತು ಮತ್ತು ಆಸುರಿ ಸಂಪತ್ತುಗಳೆಂಬ ಎರಡು ಸೇನೆಗಳ ನಡುವೆ ಇಲ್ಲಿ ಅರ್ಜುನ ನಿಂತಿರುವಂಥದ್ದು. ಅರ್ಜುನನು ರಥಕ್ಕೆ ಸಂಬಂಧಿಸಿದಂತಹ 5 ಕುದುರೆಗಳನ್ನು, ಅಂದರೆ ಪಂಚೇಂದ್ರಿಯಗಳನ್ನು ಪೂರ್ಣ ಹತೋಟಿಯಲ್ಲಿಟ್ಟಿರುವ ಸಾರಥಿಯಾದ ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗುತ್ತಾನೆ. ಯಾವಾಗ ಅಹಂಕಾರವು ಗೊಂದಲಕ್ಕೊಳಗಾಗಿ ಪರಮಾತ್ಮನಾದ ಕೃಷ್ಣನಿಗೆ ಶರಣಾಗುತ್ತದೋ ಆಗ ಪರಮಾತ್ಮನು ಆ ಜೀವಿಗೆ ಮೋಕ್ಷವನ್ನು ದೊರಕಿಸುವ ಭರವಸೆಯನ್ನು ಕೊಡುತ್ತಾನೆ. ಕಾಲಿಗೆ ಬಿದ್ದಿರುವಂತಹ ಅರ್ಜುನನನ್ನು ದೃಷ್ಟಿಸುತ್ತಾ ಪರಮಾತ್ಮ ಕೃಷ್ಣನು ಮುಗುಳು ನಗುತ್ತಾ ತನ್ನ ಗೀತೋಪದೇಶವನ್ನು ಆರಂಭಿಸುತ್ತಾನೆ. ಕೃಷ್ಣನು ಅರ್ಜುನನಿಗೆ ನೀಡಿದ ಗೀತೋಪದೇಶವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಿದೆ. ಏಕೆಂದರೆ ಉಪನಿಷತ್ತು ಕೂಡ ಇದೇ ರೀತಿಯ ವಿವರಣೆಯನ್ನ ಕೊಡುತ್ತದೆ. ಇಲ್ಲಿಯವರೆಗೂ ನಾವು ಭಗವದ್ಗೀತೆಯ ಸಂಜಯ, ಅರ್ಜುನ ಮತ್ತು ಕೃಷ್ಣನ ಹಲವಾರು ಹಿನ್ನೆಲೆಯ ಮಾತುಗಳನ್ನು ಕೇಳಿದ್ದೇವೆ. ಇದೀಗ ನಿಜವಾದ ಭಗವದ್ಗೀತೆಯ ಶ್ಲೋಕವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವಂತಹ ಸಾಂಖ್ಯಯೋಗದ 11ನೇ ಶ್ಲೋಕದಿಂದ ಪ್ರಾರಂಭವಾಗುತ್ತದೆ. ಇಲ್ಲಿ ಕೃಷ್ಣನು ಅರ್ಜುನನಿಗೆ ತಕ್ಕುದಾದ ಪಾಠವನ್ನು ಕಲಿಸಬೇಕಾದಂತಹ ಒಂದು ಬೋಧನೆ ಪ್ರಾರಂಭವಾಗುತ್ತದೆ. ಅಂದರೆ ನಿಜವಾದ ಭಗವದ್ಗೀತೆ ಆರಂಭವಾಗುವುದೇ ಈ ಎರಡನೇ ಅಧ್ಯಾಯದ 11ನೇ ಶ್ಲೋಕದಿಂದ. ಆದ್ರೇನು ನಾವು ಈ ಚಿತ್ರಗಳಲ್ಲಿ, ಭಾವಚಿತ್ರಗಳಲ್ಲಿ ಕಾಣ್ತೇವೋ ಆ ಒಂದು ಚಿತ್ರದ ಒಂದು ಮೂಲ ರೂಪ ನಮಗೆ ನಿರ್ಮಾಣ ಆಗುವಂಥದ್ದು ಈ 10ನೇ ಶ್ಲೋಕದಿಂದ. ಬನ್ನಿ, ಈ ಒಂದು ಎರಡು ಶ್ಲೋಕಕ್ಕೆ ಮುದ್ದುರಾಮನ ಪದ್ಯ ಏನ್ ಹೇಳ್ತಾ ಇದೆ ಕೇಳೋಣ. ಉಪ್ಪು ಹುಳಿ ಉಣುವ ಈ ಜೀವ ತಪ್ಪೆಸಗುವುದು, ಉಪ್ಪು ಹುಳಿ ಉಣುವ ಈ ಜೀವ ತಪ್ಪೆಸಗುವುದು, ಅತಿ ಸಹಜ ದಿನ ನಿತ್ಯ ಲೋಕ ನಡೆಯಲ್ಲಿ.
ಅರಿತರಿತು ಎಸಗಿದರೆ ಈ ತಪ್ಪು ಅಪರಾಧ, ಅರಿತರಿತು ಎಸಗಿದರೆ ಈ ತಪ್ಪು ಅಪರಾಧ, ಎಚ್ಚರದ ನಡೆ ಚೆನ್ನ ಮುದ್ದು ರಾಮ, ಎಚ್ಚರದ ನಡೆ ಚೆನ್ನ ಮುದ್ದು ರಾಮ. ಈ ಒಂದು ದೇಹ ಉಪ್ಪು ಹುಳಿ ಎಲ್ಲವನ್ನ ಉಂಡು ಹಲವಾರು ತಪ್ಪುಗಳನ್ನು ಎಸಗುತ್ತದೆ. ಈ ಮುನ್ನ ತಿಳಿಸಿರುವಂತೆ ಅರ್ಜುನನು ದೇಹಕ್ಕೆ ಸಂಬಂಧಿಸಿದಂಥವನು. ರಥದ ಎದುರುಗಡೆ ಇರುವಂತಹ 5 ಕುದುರೆಗಳು ನಮ್ಮ ಪಂಚೇಂದ್ರಿಯಗಳು. ಯಾವಾಗ ಸೂಕ್ಷ್ಮ ವಿವೇಕತೆಯ ಬುದ್ಧಿಯ ಹೊರಟು ಹೋಗಿ ಅಹಂಕಾರ ಎಂಬುದು ಮನೆ ಮಾಡುತ್ತೋ ಆಗ ನಾವು ಭಗವಂತನಿಗೆ ಶರಣಾಗಬೇಕು. ಆಗ ನಮಗೆ ಎಚ್ಚರದ ಒಂದು ನಡೆಯನ್ನ ಆ ಭಗವಂತ ಕರುಣಿಸುತ್ತಾನೆ. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡುವುದಿದೆಯಲ್ಲ, ಅದು ಅಪರಾಧ. ಗೊತ್ತಿಲ್ಲದೆ ಮಾಡುವ ತಪ್ಪಿಗೆ ಕ್ಷಮಾಪಣೆ ಇದೆ. ಹಾಗಾಗಿ ಇವೆರಡಕ್ಕೂ ಸಂಬಂಧಿಸಿದಂತೆ ನಮಗೆ ಮೂಲ ಆಶಯ ಬದುಕಿನಲ್ಲಿ ಎಚ್ಚರಿಕೆ ಇರಬೇಕು ಎಂದು. ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಪ್ರತಿ ಹೆಜ್ಜೆಯನ್ನು ಇಡುವ ಮುನ್ನ ಒಂದು ಎಚ್ಚರಿಕೆಯಿಂದ ಆ ಹೆಜ್ಜೆಯನ್ನು ಇಡೋಣ ಅಲ್ವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.